ಸ್ನೇಹಿತರೆ ನಮಸ್ತೆ. ಇದು ನೋಡಿ ಲುಂಬಿನಿ ವನ, ಲುಂಬಿನಿ ಗಾರ್ಡನ್. ಈ ವಿಡಿಯೋ ಮಾಡುವ ಉದ್ದೇಶ ಏನಪ್ಪ ಅಂತಂದರೆ, ಈ ಒಂದು ಇಲ್ಲಿಗೆ ಬರುವಂಥ ಪ್ರವಾಸಿಗರಿಗೆ ನೋಡಿ ಇದೆಲ್ಲ ವ್ಯವಸ್ಥೆ ಮಾಡಿದ್ದಾರೆ ಇಲ್ಲಿ. ಲುಂಬಿನಿ ಉದ್ಯಾನವನ ಸಣ್ಣ ಕೆರೆಯಲ್ಲಿ ಜಲಕ್ರೀಡೆಗಳ ಉದ್ಘಾಟನಾ ಆಗಿದೆ, ಸಮಾರಂಭ ಎಲ್ಲ ಆಗಿದೆ. ಬಟ್ ಜನ ಬರ್ತಾ ಇದ್ದಾರೆ ಇಲ್ಲಿ ನೋಡಿ. ಜನ ಟಿಕೆಟ್ ತಗೋತಾರೆ, ಬರ್ತಾರೆ. ಆದರೆ ಇಲ್ಲಿಗೆ ಬರುವಂಥ ಜನಗಳಿಗೆ, ಈ ಒಂದು ಉದ್ಯಾನವನಕ್ಕೆ ಬರುವಂಥ ಜನಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡ್ತಾಯಿಲ್ಲ ಅಧಿಕಾರಿಗಳು. 10 ರೂಪಾಯಿ ಕೊಟ್ಟು ಟಿಕೆಟ್ ಕೊಟ್ಟು ಒಳಗೋಗಿ ಒಂದು ತಾಸು ಆ ಕಡೆ ಈ ಕಡೆ ತಿರುಗಾಡ ಅಷ್ಟರಲ್ಲೇ ನೀರಡಿಕೆ ಆಗುತ್ತೆ. ಆ ನೀರಡಿಕೆ ಅಲ್ಲಿ ಆ ಕಡೆಯಿಂದ ಈ ಕಡೆ ಬರೋದರಷ್ಟರಲ್ಲೇ 15 ನಿಮಿಷ ಆಗುತ್ತೆ, ಮತ್ತು ಹೋಗೋದ್ರಲ್ಲೇ 15 ನಿಮಿಷ. ಹೀಗಾಗಿ ಎಷ್ಟೋ ಜನ ಇಲ್ಲಿ ನೀರಿನ ವ್ಯವಸ್ಥೆ ಇಲ್ಲ ಅಂತ ಆರೋಪ ಮಾಡ್ತಾಯಿದ್ದಾರೆ. ಆರೋಪ ಮಾಡಿದರೂ ಸಹ ಈ ಅಧಿಕಾರಿಗಳು ಒಂದು ನೀರು, ಕುಡಿಯುವ ನೀರಿನ ವ್ಯವಸ್ಥೆ ಮಾಡ್ತಾಯಿಲ್ಲ ಅಂತಂದರೆ ಹೇಗೆ ಇದು? ಅಂದರೆ ಇಲ್ಲಿಗೆ ಬರುವಂಥವರಿಗೆ, ಪ್ರವಾಸಿಗರಿಗೆ ನೀರಿನ ವ್ಯವಸ್ಥೆ ಇರಬೇಕು. ಅಲ್ಲೊಂದು ನಳ, ಒಂದು 2-3 ಕಡೆ ನಳಗಳು ಇಟ್ಟು ನೀರಿನ ವ್ಯವಸ್ಥೆ ಮಾಡಿದ್ರೆ ಅವ್ರಿಗೂ ಸಹ ಒಳ್ಳೆಯದಾಗುತ್ತೆ. ಮತ್ತು ನಿಮಗೂ ಸಹ ಜನಗಳು ಇನ್ನೂ ಸ್ವಲ್ಪ ಜಾಸ್ತಿ ಬರ್ತಾರೆ. ಇಲ್ಲಿ ವ್ಯವಸ್ಥೆ ಇರಬೇಕು ಮೇನು. ವ್ಯವಸ್ಥೆ ಇರಲಾರ್ದೆ ಜನ ಹೇಗೆ ಬರ್ತಾರೆ? ಒಂದು ವೇಳೆ ನಿಮಗೆ ಏನಾದರೂ ಇಲ್ಲಿ ವ್ಯವಸ್ಥೆ ಮಾಡೋಕ್ಕಾಗ್ತಾಯಿಲ್ಲ ಅಂತಂದರೆ, ಪ್ರವಾಸೋದ್ಯಮ ಇಲಾಖೆಯಿಂದ ಯಾವುದೇ ಥರದ ವ್ಯವಸ್ಥೆ ಮಾಡೋಕ್ಕಾಗ್ತಾಯಿಲ್ಲ ಅಂತಂದರೆ, ನೀವು ನಗರಸಭೆಗೆ ಒಪ್ಪಿಸಿಬಿಡಿ. ಇಲ್ಲ ನಮ್ಗೆ ಆಗ್ತಾಯಿಲ್ಲ, ಯಾರಾದರೂ ಮಾಡ್ತಾರೆ ಮಾಡಿಕೊಳ್ಳಿ ಅಂತೇಳಿ ಅವ್ರಿಗೆ ಒಪ್ಪಿಸಿಬಿಡಿ, ಅವರನ್ನು ಮಾಡ್ತಾರೆ. ಯಾಕೆಂತಂದರೆ ಇಲ್ಲಿಗೆ ಬಂದಂಥ ಸಾರ್ವಜನಿಕರಿಗೆ ಒಂದು ಒಳ್ಳೆಯ ರೀತಿಯಲ್ಲಿ ವ್ಯವಸ್ಥೆ ಇರಬೇಕು. ಇನ್ನೊಂದು ವಿಷಯ, ಈ ನೀರಿಂದಾಯಿತು, ನೀರಿಲ್ಲ ಕುಡಿಯೋಕ್ಕೆ, ಅದೊಂದು ವಿಷಯ, ಓಕೆ, ಅದಿರಲಿ. ಮತ್ತು ಇಲ್ಲಿಗೆ ಬರುವಂಥ ಮಹಿಳೆಯರಿಗೆ, ಈ ಒಂದು ಗಾರ್ಡನ್ಗೆ ಬರುವಂಥ ಮಹಿಳೆಯರಿಗೆ ಇಲ್ಲಿ ಶೌಚಾಲಯದ ವ್ಯವಸ್ಥೆ ಸಹ ಇಲ್ಲ. ಶೌಚಾಲಯಗಳು ಇದ್ದಾವೆ, ಬಳಕೆ ಆಗ್ತಾಯಿಲ್ಲ. ಹೇಗೆ ಬಳಕೆ ಆಗ್ತವೆ ಅಂದರೆ, ಅದು ತಂದು ಎಲ್ಲೋ ತಂದು ಕಡಿತಾರೆ. ಇಲ್ಲೆಲ್ಲ ಈ ಕಡೆ ಮುಂದ್ಗಡೆ ನೋಡ್ತಿರ್ಬೋದು, ಇದೆಲ್ಲ ಒಂದು 4-5 ಇದ್ದಾವೆ ಇಲ್ಲಿ. ಅದನ್ನು ಬಳಕೆ ಮಾಡಿಲ್ಲ, ಅದೇ ರೀತಿ ಕೆಟ್ಟೋಗಿದ್ದಾವೆ ಅಲ್ಲಿ. ಈ ರೀತಿ ಆದರೆ ಜನಗಳಿಗೆ ಯಾವ ವ್ಯವಸ್ಥೆ ಕೊಡ್ತೀರಿ ನೀವೆಲ್ಲ? ನೀವು ಒಳ್ಳೆಯ ವ್ಯವಸ್ಥೆ ಕೊಡಬೇಕಾಗುತ್ತೆ. ಸಹ ಪ್ರವಾಸೋದ್ಯಮ ಇಲಾಖೆಯಿಂದ ಎಲ್ಲ ಥರದ ವ್ಯವಸ್ಥೆ ಮಾಡಬೇಕು. ಮತ್ತು ನೀವೆಷ್ಟು ವ್ಯವಸ್ಥೆ ಮಾಡ್ತೀರೋ ಜನ ಅಷ್ಟು ಬರ್ತಾರೆ ಇಲ್ಲಿಗೆ, ಪ್ರವಾಸಿಗರು ಬರ್ತಾರೆ. ಇನ್ನೊಂದು, ಎರಡು, ಇನ್ನೊಂದು, ಒಂದು ಕುಡಿಯುವ ನೀರಾಯಿತು. ಎರಡನೇದು ಮಹಿಳೆಯರಿಗೆ ಶೌಚಾಲಯ ವ್ಯವಸ್ಥೆ ಮಾಡಬೇಕು. ಮೂರನೆಯದು ಮಕ್ಕಳಿಗೆ ಆಟ ಆಡೋದಕ್ಕೆ ಸಾಮಾನುಗಳಿಲ್ಲ ಇಲ್ಲಿ. ಭಾಳ ಸಾಮಾನುಗಳು ಕೆಟ್ಟೋಗಿದ್ದಾವೆ. ಮಕ್ಕಳಿಗೆ ಸಹ ಒಂದು ಎಂಜಾಯ್ಮೆಂಟ್ ಆಗಬೇಕು. ಗಾರ್ಡನ್ಗೆ ಬರುವ ಉದ್ದೇಶ ಏನಪ್ಪ ಅಂತಂದರೆ ಎಂಜಾಯ್ಮೆಂಟ್ ಮಾಡೋಕ್ಕೆ, ಸ್ವಲ್ಪ ರಿಲ್ಯಾಕ್ಸ್ ಆಗಬೇಕಪ್ಪ ಅಂತೇಳಿ ಬಂದಿರ್ತಾರೆ. ಆದರೆ ಇಲ್ಲಿ ರಿಲ್ಯಾಕ್ಸ್ ಎಂಬುದು ಸಿಗೋಂಗಿಲ್ಲ. ಹಾಗಾಗಿ ಈ ಅಧಿಕಾರಿಗಳು ಯಾರು, ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾರಿದ್ದಾರೆ, ಆದಷ್ಟು ಬೇಗ ಎಚ್ಚೆತ್ತುಕೊಂಡು ಈ ಒಂದು ಸಮಸ್ಯೆಗೆ ಪರಿಹಾರ ಕಲ್ಪಿಸುವಂಥ ಕೆಲಸ ಮಾಡಬೇಕು. ಮತ್ತು ಈ ಗಾರ್ಡನ್ ಹೇಗಾಗಿರ್ಬೇಕಂತಂದರೆ ಉದ್ಯಾನವನ ಜನರು ಹೇಳಬೇಕು, ನಾವು ಲುಂಬಿನಿ ಉದ್ಯಾನವನಕ್ಕೆ ಹೋಗ್ಬೇಕಪ್ಪ, ಅಲ್ಲಿ ನಮಗೆ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಅಂತೇಳಿ ಜನ ಮಾತಾಡ್ಕೋಬೇಕು ನಿಮ್ಮ ಉದ್ಯಾನವನದ ಬಗ್ಗೆ. ಯಾರು ಇಲ್ಲಿ ಅಡ್ವರ್ಟೈಸ್ ಮಾಡುವಂಥ ಅವಶ್ಯಕತೆ ಇಲ್ಲ. ನೀವು ಸರಿಯಾದ ವ್ಯವಸ್ಥೆ ಮಾಡಿಕೊಟ್ರೆ ಸಾರ್ವಜನಿಕರೇ ಇನ್ನೂ 10 ಜನ ಕೇಳ್ತಾರೆ, ನಿಮಗೂ ಸಹ ಲಾಭ ಆಗುತ್ತೆ, ಪ್ರವಾಸೋದ್ಯಮ ಇಲಾಖೆಗೂ ಸಹ ಲಾಭ ಆಗುತ್ತೆ. ಇಷ್ಟು ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ದಯಮಾಡಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಮತ್ತು ಶಾಸಕರು ಸ್ವಲ್ಪ ಈತ ಕಡೆ ಗಮನ ಹರಿಸಬೇಕು. ಶಾಸಕರು, ಉಸ್ತುವಾರಿ ಸಚಿವರು ತಾವು ದಯಮಾಡಿ ಈತ ಕಡೆ ಸ್ವಲ್ಪ ಗಮನ ಹರಿಸಿ ಈ ಒಂದು ಸಮಸ್ಯೆಗೆ ಪರಿಹಾರ ಕಂಡುಕೊಂಡು ಇದು ಆದಷ್ಟು ಬೇಗ ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ಮಹಿಳೆಯರಿಗೆ, ವಿಶೇಷವಾಗಿ ಮಹಿಳೆಯರಿಗೆ ಶೌಚಾಲಯದ ವ್ಯವಸ್ಥೆ ಮಾಡಬೇಕಿಲ್ಲಿ, ಅದಿಲ್ಲ. ಮೂರನೇದು ಆಟ ಆಡೋದಕ್ಕೆ ಮಕ್ಕಳಿಗೆ ಸಾಮಾನುಗಳಿಲ್ಲ. ನಾವು ಒಂದು ವಿಡಿಯೋ ಮಾಡಿದ್ದೇನೆ, ತೋರಿಸ್ತೀನಿ ನಿಮ್ಗೆ. ಆ ರೀತಿ ಆಗಬಾರ್ದು. ಈ ರೀತಿ ಆಗಬಾರ್ದು ಅಂತಂದರೆ ನೀವು ಒಳ್ಳೆಯ ವ್ಯವಸ್ಥೆ ಸರಿಯಾಗಿ ಮಾಡಿರಿ, ಸರಿಯಾದ ವ್ಯವಸ್ಥೆ ಕೊಡಿ, ಸರಿಯಾದ ಸವಲತ್ತುಗಳು ಕೊಡಿ. ಬಂದಂಥ ಜನರಿಗೆ, ಏನು ಪ್ರವಾಸಿಗರು ಬರ್ತಾರೆ, ಅವರಿಗೆಲ್ಲರಿಗೆ ವ್ಯವಸ್ಥೆ ಸರಿಯಾಗಿರಬೇಕು. ಮತ್ತು 10 ರೂಪಾಯಿ ತೊಗೊಳ್ತಾ ಇದ್ದೀರಿ, ಓಕೆ, 10 ರೂಪಾಯಿ ತೊಗೊಂಡು ಸಹ ಜನ ಕೊಡ್ತಾರೆ. ಬಟ್ ಸುಮ್ಮನೆ ಬಂದು ಅಲ್ಲಲ್ಲಿ ಕುಂತು ಹೋಗ್ಬೇಕಷ್ಟೇ. ಹಾಗಾಗಬಾರ್ದು ಅಂತೇಳಿ ನಾನು ಹೇಳ್ತಾ ನಿಮ್ಮೆಲ್ಲರ ಹತ್ರ ಮನವಿ. ದಯಮಾಡಿ ಸಂಬಂಧಪಟ್ಟಂಥ ಅಧಿಕಾರಿಗಳು, ಶಾಸಕರು, ಸಚಿವರು ಇದರ ಬಗ್ಗೆ ಗಮನ ಹರಿಸ್ಬೇಕು. ಗಮನ ಹರಿಸಿ ಈ ಒಂದು ಸಮಸ್ಯೆಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳಬೇಕು. ಧನ್ಯವಾದಗಳು.